ವತಿಯಿಂದ ಬಾಗೇವಾಡಿ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಏನು ಬೆಳೆ ವಿಮೆಯಲ್ಲಿ ತಾರತಮ್ಯ ಆಗ್ಯದ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯ ಪರಿಹಾರ ನೀಡುವಲ್ಲಿ ತಾರತಮ್ಯ ಆಗ್ಯದ. ಕೆಲವು ಜಮೀನುಗಳಿಗೆ 13,000 ಆಗ್ಯಾವ, ಕೆಲವು ಜಮೀನುಗಳಿಗೆ ಏನದ 1500, 1600ರಿಂದ 1700 ತನಕ ಕೊಟ್ಟಿದ್ದಾರೆ. ಯಾವ ರೀತಿ ಯಾವ ಮಾನದಂಡ ಇಟ್ಟುಕೊಂಡು ರೈತರಿಗೆ ಪರಿಹಾರ ಕೊಟ್ಟಾರ ಇದು ನಮಗೆ ತಿಳಿಲಾರ್ದಂಗೆ ಆಗ್ಯದ. ಅದಕ್ಕೆ ಜಿಲ್ಲಾಡಳಿತ ಇದನ್ನು ತಮ್ಮ ಗಮನಕ್ಕೆ ತೆಗೆದುಕೊಂಡು ಸರಿಯಾಗಿ ಯೋಗ್ಯವಾದ ಪರಿಹಾರ ಎಲ್ಲ ರೈತರಿಗೆ ಸಿಗಬೇಕನ್ನುವಂಥದ್ದು. ಅದಕ್ಕೆ ಒಂದೇ ಒಂದು ಉದಾಹರಣೆ, ಇಲ್ಲಿ DC ಅವರೇ ಬಂದು ವಿಸಿಟ್ ಮಾಡಿದಂಥ ಫೋಟೋ ಸಹಿತ ಐತೆ ಬಾಗೇವಾಡಿ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ್ದು. ಆ ರೈತನಿಗೆ ಸರಿಯಾದ ಪರಿಹಾರ ಬಂದಿಲ್ಲ, 1500 ರೂಪಾಯಿ ಮಾಡ್ಯಾರ. ಸಂಪೂರ್ಣ ಹಾನಿಯಾದಂಥ ರೈತರಿಗೆ 1468 ರೂಪಾಯಿ ಅಂತೆ ಪರಿಹಾರ ಕೊಟ್ಟಾರ. ಹಿಂಗಾದ್ರೆ ರೈತರು ಅಂದ್ರೆ ಏನು ರಾಜಕೀಯದ ಹುನ್ನಾರವೋ ಅಥವಾ ಅಧಿಕಾರಿಗಳ ನಿರ್ಲಕ್ಷ್ಯವೋ, ಏನು ಅಲ್ಲಿ ಕಮಿಷನ್ ಕೊಟ್ರೆ ಪರಿಹಾರ ಕೊಡ್ತಾರೋ? ಯಾಕಂದ್ರೆ ಈ ವಿಮಾ ಕಂಪ್ನಿಗಳು ಕೆಲವು ಕಡೆ ಕಮಿಷನ್ ಪಡೆದು ಪರಿಹಾರ ತೊಗೊಳ್ಳುವಂಥವು ಐತಿ, ಅರ್ಧ ನಮಗೆ ಅರ್ಧ ನಿಮ್ಗೆ ಅನ್ನುವಂಥ. ಈಗಾಗಲೇ ಹಿಂದೆ ಜಿಲ್ಲಾಧಿಕಾರಿಗಳು ಹೋದ ವರ್ಷನೇ ಇದನ್ನು ಅವ್ರ ಗಮನಕ್ಕೆ ತಂದಿದ್ದೀವಿ. ಭಾಳಷ್ಟು ಕಡೆ 50% ಕೊಟ್ಟು ಅಂದ್ರೆ 50% ಕೊಟ್ಟು ಅಂದ್ರೆ ಬೆಳೆ ಹಾನಿ ಆಗಲಿ ಬಿಡಲಿ, ಎಲ್ಲಿದೋ ಫೋಟೋ ತೆಗೆದು ತಂದು ಅಲ್ಲಿ ತೋರಿಸಿ ಆ ಪ್ರಕಾರ ಬೆಳೆ ಹಾನಿ ವಿತರಿಸಿದ್ದು ಸಾಕಷ್ಟು ಎಲ್ಲ ಭಯಂಕರ ಎಲ್ಲ ಜಿಲ್ಲೆಗಳಲ್ಲಿ ಇಡೀ ಕರ್ನಾಟಕ ರಾಜ್ಯದೊಳಗೆ ಭಾಳಷ್ಟು ಕಡೆ ಆಗ್ಯದ. ಇದ್ರ ಉದಾಹರಣೆ ಸಹಿತವಾಗಿ DC ಅವ್ರಿಗೆ ಈ ಹಿಂದೆ ಕೋರಲಾಗಿತ್ತು. ಆದರೂ ಈ ವರ್ಷವೂ ಕೂಡ ಅದೇ ಪ್ರಕಾರ ಪರಿಹಾರ ಬಂದು ನೀಡ್ಯಾರತ್ತಂದ್ರೆ ಮತ್ತೆ ಎಲ್ಲಿ ಇದೊಂದು ವಿಮೆದ್ದು ಏನದ ಅವರು ಲಂಚಕ್ಕೆ ಅಥವಾ ಒಂದು ಅವರು ಕೂಡಿ ಹಂಚ್ಕೊಳ್ಳುವಂಥ ಒಂದು ಹುನ್ನಾರ ಮಾಡ್ಯಾರೇನೋ ಅನ್ನುವಂಥದ್ದು. ಅದರಂತೆ ಡೋಣಿ ನದಿಯ ಪರಿಹಾರ ಅಂದ್ರೆ ಏನು ಪ್ರವಾಹ ಬಂದಿತ್ತು ಅದರೊಳಗೆ ಬೆಳೆ ಹಾನಿಯಾಗಿದ್ದು, ಆ ಡೋಣಿ ನದಿಯ ಪ್ರವಾಹ ಕೂಡ ಕೆಲವರಿಗೆ ಬಂದಾವ, ಕೆಲವರಿಗೆ ಬಂದಿಲ್ಲ. ನಿಜವಾಗಿ ಯಾರೂ ಹೆಚ್ಚು ಹಾನಿಯಾಗ್ಯಾವ ಆ ಪ್ರವಾಹದಿಂದ, ಅವರಿಗೆ ಪರಿಹಾರ ಇಲ್ಲ. ಅದಕ್ಕೆ ಆದಷ್ಟು ಶೀಘ್ರದಲ್ಲಿ ಕೃಷಿ ಅಧಿಕಾರಿಗಳನ್ನ ಕರೆಸಿ ಯಾಕೆ ತಾರತಮ್ಯ ಮಾಡ್ಯಾರ, ಏನು ತೊಂದರೆ ಐತಿ, ಆ ಹೊಲ ನೀರು ಬಂದೈತಿಲ್ಲೋ ಆ ಗ್ರಾಮಸ್ಥರು ಅಥವಾ ಆ ಗ್ರಾಮ ಪಂಚಾಯತಿ ಒಳಗೆ ಅಲ್ಲಿ ಎಲ್ಲ ಲಿಸ್ಟ್ ಕೊಟ್ಟು ಕಳ್ಸ್ಯಾರ, ಆ ಪ್ರಕಾರ ಆಗ್ಯಾವ.
ಗ್ರಾಮ ಪಂಚಾಯತಿ.
ಮತ್ತು ಆ ಲಿಸ್ಟ್ದೊಳಗೆ ಯಾಕೆ ಇವು ಕೈ ಬಿಟ್ಟರು ಅನ್ನುವಂಥದ್ದು ಅದಕ್ಕೆ ಸ್ಪಷ್ಟ ಉತ್ತರ ಕೊಡ್ಬೇಕು. ಈ ಪ್ರಕಾರ ನಾವು ಈ ಒಂದು DC ಅವರಿಗೆ ನ್ಯಾಯಯುತವಾಗಿ ರೈತರಿಗೆ ಡೋಣಿ ಪ್ರವಾಹದ ಪರಿಹಾರ ಆಗಲಿ ಅಥವಾ ತೊಗರಿ ಬೆಳೆಯ ಪ್ರಧಾನಮಂತ್ರಿ ಫಸಲ್ ಬಿಮಾ ಪರಿಹಾರ ಆಗಲಿ ಸರಿಯಾಗಿ ವಿತರಣೆ ಮಾಡಿಸ್ಬೇಕು, ಯಾರಿಗೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ವಿಚಾರ ಇಟ್ಕೊಂಡು ಇನ್ನು ಬಾಗೇವಾಡಿ, ಮುದ್ದೇಬಿಹಾಳ, ತಾಳಿಕೋಟಿ 3
ಸರ್
ಹಾಂ
ತಾಲೂಕು ಉಳಿದ ಭಾಗದೊಳಗೆ ಆಗ್ಯಾವ, ಅಷ್ಟೊಂದು ಪ್ರಮಾಣ ಕಡಿಮೆ. ಅದಕ್ಕೆ ಈ ರೈತರು ಕೂಡ ಜಾಸ್ತಿ ಆ ಪರಿಹಾರ ಸಂಬಂಧ ಅವಾಗೇ ಬೆನ್ನು ಹತ್ತಿ ಎಲ್ಲ ಕಡೆ ತಾಳಿಕೋಟಿ, ಮುದ್ದೇಬಿಹಾಳ, ಬಾಗೇವಾಡಿ ಒಳಗನೆ ಹೋರಾಟನೂ ಅದು. ಆದ್ರೆ ಇದು ಎಲ್ಲ ಬಿಟ್ಟು ಗುಲ್ಬರ್ಗ ಜಿಲ್ಲಾಕ್ಕೆ 500 ಕೋಟಿಗಟ್ಟಲೆ ರೊಕ್ಕ ಪರಿಹಾರ ಕೊಟ್ಟಾರ.
ಹೆಚ್ಚಿಗೆ. ಹಾಂ,
ನಮ್ಮ ಜಿಲ್ಲಾಕ್ಕೆ ಬರೀ 2.68 ಕೋಟಿ. ಅಂದ್ರೆ ಇದು ಯಾವ ರೀತಿ ಪರಿಹಾರ ಅಂದ್ರೆ ಏನು ಕಣ್ಣೋರಿಸುತ್ತಂದ್ರೆ ನಮ್ಮ ಜಿಲ್ಲಾಕ್ಕೆ ನಿಜವಾಗಿ ಅನ್ಯಾಯ ಆಗ್ಯದ. ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಇನ್ನೊಬ್ಬ ಮಂತ್ರಿಗಳದಾರ, ಸಕ್ಕರೆ ಮಂತ್ರಿಗಳು, ಅವರು ಕೂಡ ಅವರ ಬಾಗೇವಾಡಿ ತಾಲೂಕು ಅವರ ಭಾಗ್ಯ ಬರ್ತೈತಿ.
ಅದು ಬಾಗೇವಾಡಿ ತಾಲೂಕು ಸೋತ್ರ. ಹಾಂ,
ಅದನ್ನು ಸರಿಯಾಗಿ ವೀಕ್ಷಣೆ ಮಾಡಿ ಡೋಣಿ ಪರಿಹಾರ ಮತ್ತು ಇದೇನು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅವರು ಪರಿಹಾರ ಕೊಡಲ್ಲಿ ತಾರತಮ್ಯ ಮಾಡ್ಯಾರ. ವಿಮಾ ಕಂಪನಿಗಳವ್ರನ್ನ ಕರೆಸಿ ಯಾಕೆ ಈ ತಾರತಮ್ಯ ಆಗ್ಯದ, ಏನು ತಪ್ಪು ತಡಿ ಆಗ್ಯದ ಅದನ್ನು ತಿದ್ದುಪಡಿ ಮಾಡಿಸಿ ರೈತರಿಗೆ ಯೋಗ್ಯವಾದ ಪರಿಹಾರ ನೀಡಬೇಕಂತೇಳಿ ನಮ್ಮದು ಬೇಡಿಕೆ.
ಸರ್ ಹೆಸರು?
ನನ್ನ ಹೆಸರು ಮಲ್ಲನಗೌಡ ಮಹಾದೇವಗೌಡ ಪಾಟೀಲ, ಉತ್ತರ ಪ್ರಾಂತದ ಉಪಾಧ್ಯಕ್ಷ. ಭಾರತೀಯ ಮಾಡೋಕ್ಕಿಂತ ಮುಂಚೆ
ಬಂದು ಸರ್ವೆ ಕಟಾವು ಮಾಡೋಕ್ಕಿಂತ ಮೊದಲು ಬಂದು ಸರ್ವೆ ಮಾಡಿ ಈ ತೊಗರಿ ಬೆಳೆ ಸಂಪೂರ್ಣ ಹಾನಿ ಆಗ್ಯದ ಅಂತೇಳಿ ಅವರೇ ಇದನ್ನ ಬರ್ಕೊಂಡು ಹೋಗಿದಾರ. ಆದ್ರೆ ಪರಿಹಾರ ಸಿಗುವಲ್ಲಿ, ವಿಮಾ ಸಿಗುವಲ್ಲಿ ಇದು ವಿಫಲ ಆಗ್ಯದ ಅಂತ ನಾವು ಹೇಳಬೇಕು. ಈ ಗ್ರಾಮ ಪಂಚಾಯತಿ ವತಿಯಿಂದ ಇದು ರಿಪೋರ್ಟ್ ತಪ್ಪಾಗ್ಯದೋ ಏನು ಎಲ್ಲಿ ಮಿಸ್ಟೇಕ್ ಆಗ್ಯದ ಯಾರ ನಿರ್ಲಕ್ಷ್ಯ ಗೊತ್ತಿಲ್ಲ.
ಕೃಷಿ ಅಧಿಕಾರಿ
ಒಟ್ಟು ಇದನ್ನ ಪರಿಹಾರ ಮಾಡ್ಬೇಕಂತ DC ಅವ್ರಿಗೆ ಮನವಿ ಆಗ.
ಸರ್ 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 ಆಮೇಲೆ ನೀವು ಕೃಷಿ ಅಧಿಕಾರಿಗಳ ಭೇಟಿಯಾಗಿರ DC ಅವ್ರು ಬಂದು ಎಲ್ಲ ವಿಸಿಟ್ ಮಾಡಿ ಹೋದ್ರು, ನಮಗೇನೋ ಪರಿಹಾರ ಬಂದಿಲ್ಲ.
ಇಲ್ರಿ, ಇದು ಯಾರಿಗಿಲ್ಲಪ್ಪ ಭೇಟಿ ಬಂದು ಅಲ್ಲಿ ಎಲ್ಲರೂ ಬಂದೇ ಸರ್ವೆ ಮಾಡಿ ಹೋಗ್ಯಾರಲ್ರಿ.
ಇಲ್ಲ, ಅವತ್ತು ಕೃಷಿ ಅಧಿಕಾರಿಗಳು ಬಂದಿದ್ರು, JD ಅವ್ರು ಬಂದಿದ್ರು.
ನಮ್ಮಲ್ಲಿ ಹೊಲಕ್ಕೆ ಬಂದು ಸರ್ವೆ ಮಾಡಿ ಹೋಗ್ಯಾರ ಅವರು.
ಹಾಂ,
ಈ ಹಂಚಿಕೆಯೊಳಗೆ ಯಾಕೆ
ಈ ತೊಗರಿ ಬೆಳೆ ಸಂಪೂರ್ಣ ಹಾನಿ ಆಗ್ಯದ ಅಂತೇಳಿ ರಿಪೋರ್ಟ್ ತೊಗೊಂಡು ಹೋಗ್ಯಾರ. ತೊಗೊಂಡು ಹೋಗಿ ಪರಿಹಾರ ಬಂದಿದ್ದು ಈ 2-3 ದಿವಸ ಹಿಂದೆ ಬಂದದ್ದು ವಿಮಾ, ಬೆಳೆ ವಿಮಾ ಜಮಾ ಆಗ್ಯದ. ಅದು ನಮ್ಮ ಪಂಚಾಯತ್ ಬಿಟ್ಟು ಎಲ್ಲ ಕಡೆ ಹೆಚ್ಚಿಗೆ ಆಗ್ಯದ. ನಮ್ಮ ಡೋಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಹೊಲಗಳಿಗೆ ಅಟ್ಟೆ ಕಡಿಮೆ, ಸರ್ವೆ ನಂಬರ್ಗಳಿಗೆ ಭಾಳ ಕಡಿಮೆ ಪರಿಹಾರ ಬಂದದ ಅಂತ ಹೇಳ್ಬೋದು ಬಯಸ್ತೀನಿ.
ಹೆಸರು ಹೇಳ್ರಿ.
ಸಚಿನ್ ಪಾಟೀಲ್ ಅಂತ ಹೇಳ್ರಿ, ಬೊಮ್ಮನಹಳ್ಳಿ ಗ್ರಾಮದ ರೈತ.
ಅವ್ರಿಗೆ ಬಂದವ್ರಿ. ನಮ್ಮವೆಲ್ಲ 8 ಎಕರೆ ಹೊಲಗಟ್ಟಲೆ ಎಲ್ಲ ನಾಶ ಆಗ್ಯದ, ಯಾವೂ ಬಂದಿಲ್ಲ. ಅದರ ಸಲುವಾಗಿ ನಾವೆಲ್ಲರೂ ಕೂಡಿ DC ಬಳಿ ಮನವಿ ಮಾಡಕ್ಕೆ ಬಂದಿದ್ದೇವೆ.
ಸರ್ ಈಗ
ಅದು ಸರಿಯಾಗಿ ನಮ್ಗೆ ಪರಿಹಾರ ಕೊಡ್ಬೇಕಂತೇಳಿ ಅವರಲ್ಲಿ ಮನವಿ ಕೊಡು
ಸರ್, ಈಗ ಮೊದಲು ನೋಡಿ ಪರಿಹಾರ ಕೆಲವೊಬ್ಬರಿಗೆ ಬಂದವ, ಅವು ಬಂದು ಎಷ್ಟು ಎಷ್ಟು ದಿನ ಆಯ್ತು ರೀ ಅವ್ರಿಗೆ?
ಬಂದಿದ್ದಾವ್ರಿ. ಒಂದು 15 ದಿನ ಆಯ್ತು ರೀ.
15 ದಿನ.
ಹಾಂ,
ಅಲ್ಲಿ ನಿಮಗೆ ಏನೋ ಬಂದಿಲ್ಲ?
ಇಲ್ಲ, ಬಂದಿಲ್ಲ.
ಏನೋ ಬಂದಿಲ್ಲ. ಸರ್, ಹೆಸರು ಹೇಳ್ರಿ.
ರಾಜಶೇಖರ್ ಮಲ್ಲಿಕಾರ್ಜುನ ಅಕ್ಕಗಳು,
ಯಾವ
ಬೊಮ್ಮನಹಳ್ಳಿ ಗ್ರಾಮ.
ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ರೈತರೇ, 165/1 ಸರ್ವೆ ನಂಬರ್ದ ರೈತದೇನ್ರಿ ನಾ ರೀ. ನಮ್ಮ ಹೊಲಕ್ಕೆ ಬಂದೇ DC ಸಾಹೇಬರು, JD ಸಾಹೇಬರು, ED ಸಾಹೇಬರು ಎಲ್ಲರೂ, ಗ್ರಾಮ ಪಂಚಾಯತಿ PDOದವ್ರು ಸಹಿತ ಎಲ್ಲ ಬಂದ್ಸಿಂದ ನಮ್ಮ ಹೊಲಕ್ಕೆ ಬಂದು ವಿಸಿಟ್ ಮಾಡಿ ಸರ್ವೆ ಮಾಡಿ ಮಾಡ್ಕೊಂಡು ಹೋಗ್ಯಾರ ರೀ. ಬೆಳೆ ಎಲ್ಲ ಸಂಪೂರ್ಣವಾಗಿ ನಾಶ ಆಗೈತೆ ರೀ. ಬರೇ 10% ಅಷ್ಟು ಉಳಿತೈತೆ ರೀ ಬೆಳೆ ಉಳಿಯಲ್ಲಿ. ಸಂಪೂರ್ಣವಾಗಿ ನಾಶ ಆಗೈತೆ ರಿಪೋರ್ಟ್ ಮಾಡ್ಕೊಂಡು ವರದಿ ಮಾಡ್ಕೊಂಡು ಹೋಗಿದ್ದಾರೆ ರೀ. ಆದರೂ ವರದಿ ಮಾಡ್ಕೊಂಡು ಹೋದ್ಮೇಲೆ ಇವಾಗ 2 ದಿವಸ ಇಂತ ಪರಿಹಾರ ಬಂದಾವ್ರಿ, ಬೆಳೆ ವಿಮಾ ಬಂದಾವ್ರಿ, PM Kisan ಬೆಳೆ ವಿಮಾ ಬಂದಾವ್ರಿ. ಆದ್ರೆ ಬೆಳೆ ವಿಮಾದಲ್ಲಿ ಬರೀ ಎಕರೆಗೆ 1600 ರೂಪಾಯಿ ಕೊಟ್ಟಾರ್ರಿ. ನಮ್ದು ನುಕ್ಸಾನ್ ಆಗಿದ್ದು ಎಕರೆಗೆ ಏನಿಲ್ಲ ಅಂದರೂ ಲಕ್ಷ ಅಂತ ಆಗ್ಬೇಕಾಗಿತ್ತು ರೀ ಉತ್ಪನ್ನ ರೀ. ಅದು ಹೋಗಿಸಿಂದ ಬಲ ಕೊಡ್ಸಿಂದ ಒಂದು ಎಕರೆಗೆ ಒಂದು ಕಟ್ಟ ಬಂದವ್ರಿ ಬರೋದೇ ರೀ. ಅಷ್ಟು ನುಕ್ಸಾನ್ ಆಗಿ ಹೋಗೈತೆ ರೀ. ಆದ ಕಾರಣ DC ನಿಮ್ಮ ವಿನಂತಿ ಮಾಡೋದೇನಂದ್ರೆ, ತಾವುಗಳು ದಯಮಾಡಿ ಪರಿಶೀಲನೆ ಮಾಡಿ ತಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ನಮಗೆ ಬೆಳೆ ವಿಮಾವನ್ನು ಮಂಜೂರು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ.
ಹೆಸರು ಹೇಳ್ರಿ.
ಹೆಸರು ಚೇತನ್ ಬಸಪ್ಪ ಗುಣ್ಣಪುರಿ, ಸಾಕಿನ್ ಬೊಮ್ಮನಹಳ್ಳಿ.
ಪೈಕಿ ಡೋಣೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಬೆಳೆ ಹಾನಿ ಆಗಿತ್ತು, ಸ್ವತಃ DC ಅವರೇ ಬಂದು, JD ಅವ್ರು ಬಂದು ಸ್ವತಃ ಸಮೀಕ್ಷೆ ಮಾಡ್ಕೊಂಡು ಹೋಗಿದ್ರು. ಆದ್ರೆ ಅದ್ರ ಪ್ರಕಾರವಾಗಿ ನಮ್ಮ ರೈತರಿಗೆ ಪರಿಹಾರ ಬರಬೇಕಾಗಿತ್ತು, ಸರಿಯಾಗಿ ಬಂದಿಲ್ಲ. ಪರ್ ಎಕರೆ 1600 1700 ಬಂದದ. ಅಲ್ಲೇ ಮತ್ತೇನದ ಮಗ್ಲೇ ಶಿವಣಿ ಸರ್ವೇದೊಳಗೆ ಎಕರೆಗೆ 13,000 14,000 ಜಮಾ ಆಗ್ಯದ. ಅದ್ರ ಸಲುವಾಗಿ ಏನದ ನಮ್ಮ ಏನು ಡೋಣೂರು ಪಂಚಾಯತಿ ವ್ಯಾಪ್ತಿಯೊಳಗೆ ಏನು ಹಾನಿ ಆಗ್ಯದಲ್ಲ, ಅದು ಸ್ವತಃ DC ಅವರೇ ಬಂದರೂ ಕೂಡ ಈ ನಮ್ನಿ ನಮ್ಗೆ ಅನ್ಯಾಯ ಆಗ್ಯದ. ಅದನ್ನು ಸರಿಪಡಿಸಿ ಏನದ ಹೊಳ್ಳಿ ಸೂಕ್ತ ಒಂದು ನ್ಯಾಯ ನಮ್ಮ ರೈತರಿಗೆ ಕೊಡಬೇಕು ಅಂತೇಳಿ ಮಾನ್ಯ DC ಅವರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ.
ಹೆಸರು ಹೇಳ್ರಿ.
ಹೆಸರು ನಿಂಗು ತುಂಬಿಗೆ ಅಂತೇಳಿ, ಬೊಮ್ಮನಹಳ್ಳಿ.
ಹಾಂ.
ವಿಶೇಷ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡುವುದು ಏನಂದ್ರೆ, ವಿಶೇಷವಾಗಿ ನಮ್ಮ ಹೋಬಳಿ ಮಟ್ಟದಲ್ಲಿ ಸುಮಾರು ಹಣ ನಮ್ಮದು ರೈತರದ ಕಷ್ಟ ನೋಡ್ಬೇಕಂದ್ರೆ ಸರ್ವೆ ಮಾಡಿದಕ್ಕಿಂತ ನಮ್ದು ಯಾವ್ದಾದ್ರು ಕ್ಲೇಮ್ ಆಗ್ಬೇಕಾಗಿದ್ದು ನಮ್ಮ ಟೋಟಲಿ 70,000 ಈಚ್ ಅದು ಟೋಟಲ್ ಒಬ್ಬ ನಮ್ಮ ಕ್ಲೇಮ್ ನೀವು ಆಗಬೇಕಾಗಿದ್ದು.
ಅದು ಬಾಯಲ್ಲಿ ಏನು ಈಗಾಗಲೇ ಕೊಟ್ಟಿದ್ದೇವೆ.
ಆ ಸರ್ಕಾರದಿಂದ ಬಂದ ಹಣ ಅಂತಂದ್ರೆ ಎಲ್ಲ ಕೂಡ 1706 ಬಂದೈತಿ, ಕೆಲವು ಮಂದಿ ಇದು ಬಂದೈತಿ, 1000 ಬಂದೈತಿ, 1500 ಬಂದದ. ಅಂದ್ರೆ ಇದ್ರ ಬಳಿ ತಾರತಮ್ಯ. ಅದೇ ನಮ್ಮ ಬೇರೆ ಹೋಬಳಿಗಳ ಮಟ್ಟಕ್ಕೆ ನೋಡಬೇಕು ಅಂತಂದ್ರೆ ನಮ್ದು ಅತಿ ಕಡಿಮೆ ಮತ್ತು ಅತಿ ಹೆಚ್ಚು ಲಾಸ್ ಆದವರು ಅಂತಂದ್ರೆ ನಮ್ಮ ಬಸವನ ಬಾಗೇವಾಡಿ ತಾಲೂಕು ಅತಿ ಹೆಚ್ಚು ನಮ್ಮ ತಾಲೂಕಿನ ಡೋಣಿ ಸಾಲದವ್ರಿ ಪ್ರತಿ ಅದು ಡೋಣಿ ಸಾಲದವ್ರು ಅವ್ರ ಇವ್ರು ಅನ್ನೋದೇ.
ಬೊಮ್ಮನಹಳ್ಳಿ.
ನಮ್ಮ ಅದ ಮೂಲ ಹೇಳಬೇಕು ಅಂತ ನಮ್ಮ ಡೋಣೂರು ಪಂಚಾಯತಿಲಿ ಅತಿ ಹೆಚ್ಚು
ಬೊಮ್ಮನಳ್ಳಿ ಗ್ರಾಮದ.
ಹೆಚ್ಚು ಲಕ್ಷಣ ಆಗಿದೆ.
ಯಾಕೆ ಅವರು ವ್ಯತ್ಯಾಸ ಮಾಡಿದಾರ ಗೊತ್ತಿಲ್ಲ, ಇವ್ರು ವ್ಯತ್ಯಾಸ ಮಾಡಿದಾರ ಗೊತ್ತಿಲ್ಲ, ಯಾರು ಮಾಡಿದಾರ ಗೊತ್ತ. ಅದ್ರ ಬಗ್ಗೆ ಏನು ಯಾರು ಹೊಣೆಗಾರ, ಯಾರೋ ನೇರವಾಗಿ ಯಾರು ಹೊಣೆಗಾರ ತಿಳಿಸಿ ದೂರದ ನಮ್ಮ ರೈತರ ಮೇಲೆ ನಮಗೆ ಸಂಕಷ್ಟ ಆಗಿದೆ.
ನಾವು ನೋಡಿ
ಈಗ ವಿಶೇಷವಾಗಿ ಹೇಳ್ಬೇಕಂದ್ರೆ ಈ ಸಲನ ಪ್ರತಿ ಸಲನೂ ತಾರತಮ್ಯಗಳು ಹೋದ ಸಲ ಆದಾಗ ನಮ್ಮಲ್ಲಿ ಇಲ್ರಿ ನಿಮ್ಮ ಪಂಚಾಯತಿ ಮಾರ್ಕೆಟ್ನಲ್ಲಿ ಇತ್ತು ಅಂತ ಹೇಳಿದ್ರು. ಅವರು ಹಣೆ ವರದಾಗು ಅವರು ಹೇಳಿದ್ರ ಇಲ್ರಿ ನಾ ಕಳ್ಸೋ ರಿಪೋರ್ಟ್ ಎಲ್ಲ ಕಳಿಸಿ ನಾವೆಲ್ಲ ತರ್ಲಾಕಿಂದ ಗ್ರಾಮ ಪಂಚಾಯತಿನ ಹೊಣೆ ಮಾಡ್ಬೇಕಂತೂ ಗೊತ್ತಿಲ್ಲ, ಈ ಕೃಷಿ ಅಧಿಕಾರನ ಹೊಣೆ ಮಾಡ್ಬೇಕಂತ ಮಾನ್ಯ ಜಿಲ್ಲಾಧಿಕಾರಿನ ಹೊಣೆ ಮಾಡ್ಬೇಕಂತ ನಮಗೂ ಗೊತ್ತಿಲ್ಲ.
ಹಾಂ, ಇಲ್ಲ, ಜಿಲ್ಲಾಧಿಕಾರಿನೇ ಮೂಲ ಹೊಣೆಗಾರರು, ಜವಾಬ್ದಾರಿ ಅವರೇ ಇರೋದು.
ಹೇಳ್ಬೇಕು, ಸ್ಪಷ್ಟತೆ ಕೊಡ್ಬೇಕು ನಿಮಗಾತಂದ್ರ. ಯಾಕಂದ್ರೆ ಇದ್ರ ಯಾವುದೇ ಆದ್ರೆ ಎಲ್ಲರೂ ತಮ್ಮ ಇದ್ರ ಒಂದು ತಂಡವನ್ನು ರಚನೆ ಮಾಡಿ, ಇದು ಡೋಣಸಾಲದ ಪರವಾಗಿನೇ ತಂಡವನ್ನು ರಚನೆ ಮಾಡಿ ಅದು ಸೂಕ್ತವಾದ ರೈತರಿಗೆ ಪರಿಹಾರಗಳನ್ನು ದೊರಕಿಸಬೇಕು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ಕೋತೀನಿ.
ಹೆಸರು?
ಸಂಗನಗೌಡ ಬಿರಾದಾರ, ವರದಿಗಾರರು, ಬೊಮ್ಮನಹಳ್ಳಿ.